ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೇಲಿರುವಂತಹ shobha shetty ಅವರು ತೆಲುಗು ಬಿಗ್ ಬಾಸ್ ಸೀಸನ್ ಸೆವೆನ್ನಲ್ಲಿ ಕಂಟೆಸ್ಟೆಂಟ್ ಆಗಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಅವರ ಒಂದು ಹಬ್ಬರಾಗಿರಬಹುದು, ಯಾರಾದರೂ ಏನಾದರೂ ಆಪೋಸಿಟ್ ಆಗಿ ಮಾತಾಡಿದ್ರೆ ಅವರಿಗೆ ತಿರುಗಿ ಉತ್ತರ ಕೊಡೋದಾಗಿರಬಹುದು, ಇದನ್ನೆಲ್ಲದನ್ನು ನೋಡಿದಾಗ ನಮಗೆಲ್ಲ ಅನಿಸ್ತಿತ್ತು ಇವ್ರು ಕನ್ನಡ ಬಿಗ್ ಬಾಸ್ ಅಲ್ಲಿ ಇದ್ದಿದ್ರೆ ಸಖತ್ತಾಗಿರ್ತಿತ್ತು ಅಂತ ಹೇಳ್ಬಿಟ್ಟು. ಅಂತೂ ಇಂತೂ ಫೈನಲ್ ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಡ್ತಾರೆ shobha shetty ಅವರು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ. ಇವ್ರು ಎಂಟ್ರಿ ಕೊಡ್ತಿದ್ದಂಗೆ ಬಿಗ್ ಬಾಸ್ ಮನೇಲಿರೋರೆಲ್ಲ ಗಪ್ಚುಪ್ ಆಗ್ತಾರೆ. ಆದ್ರೆ ಇವರು ಕನ್ನಡದವರಲ್ಲ, ತೆಲುಗು ಅವರು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಆ ಟೈಮಲ್ಲಿ ಕಮೆಂಟ್ಗಳೆಲ್ಲ ಬಂದಿತ್ತು. ಆದ್ರೆ ನಮ್ಮ shobha shetty ಅವರು ಕನ್ನಡದ ಅಗ್ನಿ ಸಾಕ್ಷಿ, ಒಂದ್ ಟೈಮಲ್ಲಿ ಎಲ್ಲರಿಗೂ ಫೇ ಫೇವ್ರೆಟ್ ಆಗಿದ್ದಂತಹ ಅಗ್ನಿ ಸಾಕ್ಷಿ ಸಿದ್ಧಾರ್ಥ್ ಹಾಗೆ ಸನ್ನಿಧಿ ಈ ಕ್ಯಾರೆಕ್ಟರ್ ಒಳಗಡೆ ಇವರು ಕೂಡ ಒಂದು ಪಾತ್ರವನ್ನ ವಹಿಸಿರ್ತಾರೆ. ಸೀರಿಯಲ್ ಸಿಕ್ಕಾಪಟ್ಟೆ ಹಿಟ್ಟನ್ನ ಕೊಟ್ಟಿರುತ್ತೆ, ಎಷ್ಟೋ ಜನಕ್ಕೆ ಈ ಸೀರಿಯಲ್ ನೆನಪಿರುತ್ತೆ. ಯಾರಿಗೆಲ್ಲ ಅಗ್ನಿ ಸಾಕ್ಷಿ ಸೀರಿಯಲ್ ನೋಡಿದ್ ನೆನಪಿದೆ, ಹಾಗೆ ಸಿದ್ಧಾರ್ಥ್ ಹಾಗೆ ಸನ್ನಿಧಿ ಕ್ಯಾರೆಕ್ಟರ್ ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇವರು ಕನ್ನಡದಲ್ಲಿ ತುಂಬಾ ಬಹಳಷ್ಟು ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿದ್ದಾರೆ ನಮ್ಮ shobha shetty ಅವರು. ಕನ್ನಡ ಬಿಗ್ ಬಾಸಿಗೆ ಬರ್ತಿದ್ದಂಗೆ ಒಂದಷ್ಟು ಜನ shobha shetty ಅವರ ಫೋಟೋಸ್ನೆಲ್ಲ ಇಟ್ಕೊಂಡು ಕ್ರಶು, ಇವಾಗಿನ ಕ್ರಶು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಹಾಕ್ತಿದ್ದಾರೆ. ಆದರೆ ಆಲ್ರೆಡಿ ಪಡ್ಡೆ ಹುಡುಗರ ಕ್ರಶ್ ಆಗಿರುವಂತಹ shobha shetty ಅವರ ಎಂಗೇಜ್ಮೆಂಟ್ ಆಗೋಗಿದೆ. ಅವ್ರ ಎಂಗೇಜ್ಮೆಂಟ್ ಆಗಿರುವಂಥದ್ದು ಯಶವಂತ್ ಅನ್ನೋರ್ನ. ಯಶವಂತ್ ಅವರು ಕೂಡ ಇಂಡಸ್ಟ್ರಿಯಲ್ಲೇ ಇರೋದು, ಅವರು ಸೀರಿಯಲ್, ಸಿನಿಮಾ ಆ ಥರದ್ರಲ್ಲಿ ಒಂದಿಷ್ಟು ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ತೆಲುಗು ಬಿಗ್ ಬಾಸ್ ಅಲ್ಲಿ ನೀವು ಅವರಿಬ್ರು ಒಂದು ಲವ್ ಸ್ಟೋರಿ ನೋಡ್ಬೇಕಾಗಿತ್ತು, ಸಖತ್ತಾಗಿತ್ತು. ವಾರದ ಕತೆ ಕಿಚ್ಚನ ಜೊತೆ ಅಂತ ಹೆಂಗೆ ಕನ್ನಡದಲ್ಲಿ ಮಾಡ್ತಾರೋ ಹಾಗೆ ತೆಲುಗಲ್ಲೂ ಕೂಡ ಮಾಡಿದಾಗ shobha shetty ಅವರ ಹುಡುಗ ಬಾಯ್ ಫ್ರೆಂಡ್ ಅದ್ರ ಜೊತೆಗೆ ಅವ್ರ ತಂದೆಯವ್ರನ್ನ ಕರ್ಸಿರ್ತಾರೆ. ಸ್ಟೇಜ್ ಮೇಲಿರುವಾಗ ಆ ಒಂದು ಸ್ಕ್ರೀನ್ ಮೇಲೆ ನೋಡುವಾಗ shobha shetty ಅವ್ರ ಕಣ್ಣಲ್ಲಿ ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ, ಇವ್ರು ಬಂದಿದ್ದಾರೆ ಅನ್ನೋ ಖುಷಿಗೆ. ಆದ್ರೆ ಅಷ್ಟೋ ತನಕ ಅಷ್ಟು ಕಾನ್ಫಿಡೆಂಟ್ ಆಗಿ ಎಲ್ಲೂ ಅನೌನ್ಸ್ ಮಾಡಿರಲ್ಲ shobha shetty ಅವರು. ಆಗ ಅವ್ರ ಹುಡುಗ ಹೇಳ್ತಾರೆ ಯಶವಂತ್ ಅವರು ಸ್ಟೇಜ್ ಮೇಲೆ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ಯಾ, ಇನ್ನು ತುಂಬಾ ಚೆನ್ನಾಗಿ ಆಟ ಆಡು ಅಂತ ಹೇಳ್ತಾರೆ ತೆಲುಗುವಲ್ಲಿ. ಅಷ್ಟೇನಾ, ಮತ್ತೆ ಬೇರೆ ಏನು ಹೇಳಲ್ವಾ ಅಂತ ಕೇಳ್ತಾರೆ shobha shetty ಅವರು. ಅದಕ್ಕೆ ಯಶವಂತ್ ಅವರು I love you ಅಂತ ಹೇಳ್ತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ shobha shetty ಅವರು I love you two ಅಂತ ಹೇಳ್ತಾರೆ. ಅದೊಂದು ಕ್ಯೂಟ್ ಮೂಮೆಂಟ್ ಅಂತಾನೆ ಹೇಳ್ಬಹುದು ಅವರಿಬ್ರು ಲೈಫಲ್ಲಿ. ಅಲ್ಲೂ ಕೂಡ ಅವರು ಕನ್ನಡವನ್ನ ಬಳಸ್ತಾರೆ. ಯಶವಂತ್ ಅವರು ಅಲ್ಲಿ ಬಂದಿದ್ದಂತಹ ತಂದೆ ಅವರಿಗೆ ಅವ್ರಿಗೆ ಅಪ್ಪ ಚೆನ್ನಾಗಿದ್ದೀರಾ ಅಂತಾನೂ ಕೂಡ ಕೇಳ್ತಾರೆ. ತೆಲುಗು ಬಿಗ್ ಬಾಸ್ ಮನೆಯೊಳಗಡೆ ಎಷ್ಟೋ ಪದಗಳು ಕನ್ನಡದಲ್ಲಿ ಬಂದಿದೆ ಅಂತಂದ್ರೆ ಅದು shobha shetty ಅವ್ರು ಮಾತಾಡಿದ್ದಾರೆ, ತುಂಬಾ ಪದ ಬಳಕೆ ಮಾಡಿದ್ದಾರೆ ಕನ್ನಡದಲ್ಲಿ ತೆಲುಗು ಬಿಗ್ ಬಾಸ್ ಮನೆ ಒಳಗಡೆ. ಇದಿಷ್ಟು shobha shetty ಅವರ ಒಂದು ಲವ್ ಸ್ಟೋರಿ ಆಗಿರಬಹುದು, ಹಾಗೇನೆ ಒಂದಿಷ್ಟು ಬಿಗ್ ಬಾಸ್ ಮನೇಲಿ ಇರುವಂತಹ ಜರ್ನಿ ಆಗಿರಬಹುದು. ಕನ್ನಡ ಬಿಗ್ ಬಾಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅವರು. ಯಶವಂತ್ ಹಾಗೇನೆ ಇವರ shobha shetty ಅವರ ಪೇರ್ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ. ನೀವು ಈ ಫೋಟೋಸ್ನೆಲ್ಲ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು.
ಆದಷ್ಟು ಬೇಗ ಮದುವೆ ಆಗಲಿ, ಒಳ್ಳೇದಾಗಲಿ. ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಇನ್ನೂ ಇದೇ ರೀತಿಯಾಗಿ ಚೆನ್ನಾಗಿ ಆಟ ಆಡಲಿ. ಹೆಂಗಿದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟವ್ರು ಯಾರನ್ನೂ ವಿನ್ನ ಅಂತೂ ಆಗಲ್ಲ, ಬಟ್ ಒಂದು ಒಳ್ಳೆ ಆಟನ ಕೊಡ್ಬೋದು ಅಷ್ಟೇ. ಟಫ್ ಕಂಟೆಸ್ಟೆಂಟ್ ಅಂತಲೂ ಹೇಳ್ಬಹುದು ನಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಇರೋರಲ್ಲಿ ಅವರು ಒಬ್ಬರು ಟಫ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾಕೋ ಸ್ವಲ್ಪ ಡಲ್ ಆದರು ಅಂತ ಅಂದ್ಕೊಳ್ಬಹುದು. ತೆಲುಗು ಬಿಗ್ ಬಾಸಲ್ಲಿ ಆಟ ಆಡ್ತಿದ್ದಿದ್ದು ಶೋಭಾ ಶೆಟ್ಟಿಗೂ ಕನ್ನಡ ಬಿಗ್ ಬಾಸಲ್ಲಿ ಆಟ ಆಡ್ತಿರೋ ಶೋಭಾ ಶೆಟ್ಟಿಗೂ ಸ್ವಲ್ಪ ಡಿಫ್ರೆನ್ಸಸ್ ಇದೆ. ಅಲ್ಲಿ ಫುಲ್ ಅಗ್ರೆಸಿವ್ ಆಗಿ ಆಡ್ತಿದ್ರು, ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಂದ್ಕೊಳ್ತೀವಿ. ಅದನ್ನೆಲ್ಲ ಹೊರತುಪಡಿಸಿದ್ರೆ shobha shetty ಅವರು ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೇಲಿ ಆಟ ಆಡ್ತಿದ್ರೆ. shobha shetty ಹಾಗೆ ಯಶವಂತ್ ಅವರ ಪೇರ್ ನಿಮಗೆ ಹೆಂಗೆ ಅನ್ನಿಸ್ತು? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.